ಹಾಯ್, ನಮಸ್ತೆ ಎಲ್ಲರಿಗೂ. ನಾನು Kantha. Welcome back to my YouTube channel Nanna yella kathe nimma jothe. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಸಂಡೇ, ನಮ್ಮೂರಲ್ಲಿ ಸತ್ಯನಾರಾಯಣ ಪೂಜೆಗೆ ಹೇಳಿದ್ದಾರೆ, ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೀನಿ. ಇದು ಮೂರನೇ ವರ್ಷದ ಸತ್ಯ ಸತ್ಯನಾರಾಯಣ ಪೂಜೆ ಮಾಡಿಸ್ತಿದ್ದಾರೆ. ಆಲ್ರೆಡಿ ಎರಡು ವರ್ಷ ಆಯಿತು. ಇವರು ಪ್ರತಿ ವರ್ಷವೂ ಮೂರು ವರ್ಷದಿಂದ ಕಂಟಿನ್ಯೂಸ್ ಆಗಿ ಮಾಡಿಸ್ತಿದ್ದಾರೆ. ಈ ವರ್ಷ ಸ್ವಲ್ಪ ಲೇಟಾಗೆ ಮಾಡಿಸ್ತಿದ್ದಾರೆ. ಯಾವಾಗಲೂ ಸ್ವಲ್ಪ ಬೇಗನೆ ಮಾಡಿಸ್ತಿದ್ರು, ಅಂದರೆ ಒಂಬತ್ತುವರೆ ಹತ್ತು ಗಂಟೆಗೆಲ್ಲ ಪೂಜೆ ಸ್ಟಾರ್ಟ್ ಆಗ್ತಿತ್ತು. ಈ ಸಾರಿ ಇನ್ನೂ ಹನ್ನೆರಡು ಗಂಟೆ ಆದರೂ ಪೂಜೆನೇ ಸ್ಟಾರ್ಟ್ ಆಗಿರಲಿಲ್ಲ. ಅಂದರೆ ಪುರೋಹಿತರು ಎಲ್ಲಾದರೂ ಹೋಗಿದ್ರೋ ಏನೋ ಗೊತ್ತಿಲ್ಲ, ಅವರು ಲೇಟಾಗಿ ಬಂದರು ಅಂತ ಅನಿಸುತ್ತೆ. ಅದಕ್ಕೆ ನಾವೆಲ್ಲ ಒಂದು ಸಾರಿ ಹೋಗಿ ವಾಪಸ್ ಬಂದ್ವಿ. ಇನ್ನೂ ಹನ್ನೊಂದು ಗಂಟೆ ಆದರೂ ಅವರು ಬಂದಿರಲಿಲ್ಲ, ಇನ್ನೂ ಲೇಟು ಅಂತ ಅನಿಸ್ತು. ಅದಕ್ಕೆ ಒಂದು ಸಾರಿ ಹೋಗಿ ವಾಪಸ್ ಬಂದು ಮತ್ತೆ ಇನ್ನೂ ಸ್ವಲ್ಪ ಲೇಟಾಗಿ ಹನ್ನೆರಡು ಗಂಟೆ ಮೇಲೆ ಹೋದ್ವಿ. ಇನ್ನೂ ಆಗ ತಾನೇ ಪೂಜೆ ಎಲ್ಲ ಮಾಡ್ತಿದ್ರು. ಪೂಜೆ ಲೇಟ್ ಆಗಿದ್ದಕ್ಕೆ ಸ್ವಲ್ಪ ಬೆಳಗ್ಗೆನೇ ಬಂದುಬಿಟ್ಟಿದ್ರಲ್ವ, ಅವರೆಲ್ಲ ಸ್ವಲ್ಪ ಊಟನೂ ಮಾಡ್ತಿದ್ರು, ಪೂಜೆ ಮಾಡ್ತಿದ್ರು, ಊಟ ಮಾಡ್ತಿದ್ರು. ಸ್ವಲ್ಪ ಜನ ಇನ್ನೂ ಬರ್ತಿದ್ರು, ಸ್ವಲ್ಪ ಜನ ವೆಯ್ಟ್ ಮಾಡ್ತಾಯಿದ್ರು. ನಾವು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ರಿ ಅಂತಲೇ ಹೇಳ್ಬೋದು. ಸತ್ಯನಾರಾಯಣ ಪೂಜೆ ಕತೆ ಕೇಳಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಅದೇ ಸ್ವಲ್ಪ ಬೇಗ ಹೋಗಿದ್ರೆ ಕೇಳ್ಬೋದಾಗಿತ್ತು. ಬೇಗ ಹೋಗಿ ವಾಪಸ್ ಬಂದ್ವಿ. ಈ ಸಾರಿ ಅಂತೂ ಟೈಮ್ ಸ್ವಲ್ಪ ಅಡ್ಜಸ್ಟ್ ಆಗಲಿಲ್ಲ. ಈ ಸಾರಿ ಸುಮ್ಮನೆ ಹೋಗಿ ಸ್ವಲ್ಪ ಹೊತ್ತು ಅದು ಹೋಮ ಎಲ್ಲ ನೋಡಿಕೊಂಡು, ಪೂಜೆ ಎಲ್ಲ ನೋಡಿಕೊಂಡು, ಇನ್ನು ಅವ್ರ ಕತೆ ಹೇಳೋದು ಕೇಳಿಸ್ತಾನೂ ಇರಲಿಲ್ಲ. ಒಳಗಡೆ ಎಲ್ಲ ಫುಲ್ ಕೂತ್ಕೊಂಡ್ಬಿಟ್ಟಿದ್ರು, ಈ ಕಡೆ ಎಲ್ಲ ಮಾತಾಡ್ತಾಯಿದ್ರು. ನೋಡಿ, ನಾವೆಲ್ಲ ಕೂತ್ಕೊಂಡಿದ್ದೀವಿ. ಇವರೆಲ್ಲ ನಮ್ಮ ಮನೆ ಅಕ್ಕಪಕ್ಕ ಇರೋರು, ಇವರೆಲ್ಲ ಆಲ್ಮೋಸ್ಟ್ ನಮ್ಮೂರಿನವರೇ. ರಿಲೇಟಿವ್ಸು ಎಲ್ಲ ಇನ್ನೂ ಒಳಗಡೆ ಸೇರಿಕೊಂಡಿದ್ರು. ನೋಡಿ, ಇನ್ನು ಸ್ವಲ್ಪ ಜನ ಊಟ ಮಾಡ್ತಿದ್ದಾರೆ, ಪೂಜೆ ಇನ್ನೂ ಆಗ್ತಾನೇ ಇದೆ. ನಾವೆಲ್ಲ ಇಲ್ಲಿ ಕೂತ್ಕೊಂಡಿದ್ದೀವಿ. ಈ ಥರ ಫಂಕ್ಷನ್ಸಲ್ಲಿ ಏನಾದರೂ ಒಂದು ಒಂದು ಕೆಲಸ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಆ ಎಲ್ಲ ಕೆಲಸನೂ ಇದೇ ಥರ ಆಗ್ಬಿಡುತ್ತೆ. ನಾವೆಲ್ಲ ಯಾಕೆ ಈ ವರ್ಷ ಇಷ್ಟೊಂದು ಲೇಟ್ ಮಾಡಿಬಿಟ್ರಿ ಅಂತ ಕೇಳಿದ್ದಕ್ಕೆ ಅವರು ಸುಮ್ಮನೆ ತಮಾಷೆ ಮಾಡಿದ್ರು. ನೀವೆಲ್ಲ ಲೇಟಾಗಿ ಬರ್ತೀವಲ್ಲ ಬರ್ತೀರಲ್ವ, ಅದಕ್ಕೆ ನಾವು ಪೂಜೆ ಲೇಟಾಗಿ ಇಟ್ಕೊಂಡ್ವಿ ಅಂತ. ಎಲ್ಲ ಪೂಜೆ ಟೈಮ್ಗೆ ಬರ್ತಾಯಿದ್ರಿ, ಅದಕ್ಕೆ ನಾವು ಪೂಜೆಗೆ ಲೇಟಾಗಿ ಇಟ್ಕೊಂಡ್ವಿ ಅಂತ ಹೇಳಿದರು. ಸರಿ, ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಕುಂಕುಮ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ನೋಡಿ, ಊಟ ಜನ ಸ ಊಟ ಸ್ವಲ್ಪ ಜನ ಮಾಡ್ತಿದ್ದಾರೆ, ಮುದ್ದೆ ಮಾಡ್ತಿದ್ದಾರೆ, ಅಲ್ಲಿ ಪೂಜೆನೂ ಮಾಡ್ತಾಯಿದೆ, ಸ್ವಲ್ಪ ಜನ ಕೂತ್ಕೊಂಡಿದ್ದಾರೆ. ಒಂದು ಸ್ವಲ್ಪ ಏನಾದರೂ ಲೇಟ್ ಆಗಿಬಿಟ್ರೆ ಎಷ್ಟೆಲ್ಲ ನೋಡಿ ಈ ಥರ ಆಗಿಬಿಡುತ್ತೆ. ಲಾಸ್ಟ್ ಟು ಇಯರ್ ಅಂತೂ ಎಲ್ಲ ಫುಲ್ಲು ಪೂಜೆ ಎಲ್ಲ ಮುಗಿದು ಮಂಗಳಾರತಿ ಆಗೋವರೆಗೂ ಊಟಕ್ಕೆ ರೆಡಿ ಮಾಡ್ತಿರ್ಲಿಲ್ಲ. ಈ ವರ್ಷ ತುಂಬಾ ಲೇಟ್ ಆಗಿಬಿಡ್ತು, ಅಂದರೆ ಎರಡು ಗಂಟೆ ಮೂರು ಗಂಟೆ ಆ ಥರನೇ ಆಗ್ಬಿಡ್ತು. ಅದಕ್ಕೆ ಬೆಳಗ್ಗೆನೇ ಬಂದಿದ್ರಲ್ವ, ಅವ್ರಿಗೆಲ್ಲ ಊಟಕ್ಕೆ ಬಡಿಸ್ತಾಯಿದ್ರು.
ಅಂಕಲ್ ನಾವು ಅಂತ ಕಾಣ.
ಇದು ಪ್ರೇಮ ಅಂತ ನಮ್ಮ ಮನೆ ಮುಂದೆ ಇರೋರು, ಆವಾಗಲೇ ನೋಡಿಸಿದ್ದು ರಶ್ಮಿ ಅಂತ ನಮ್ಮ ಮನೆ ಹಿಂದೆ ಇರೋರು, ಎಲ್ಲ ನಾ ನಮ್ಮ ಮನೆ ಸುತ್ತಮುತ್ತ ಇರೋರೆ. ಅದ್ರ ಜೊತೆ ಅವರು ರಿಲೇಷನ್ಸು ಎಲ್ಲ ಇದ್ದರು.
ಅದ್ರ ಜೊತೆ ನಾವು ಒಂದು
ನೋಡಿ, ಇಲ್ಲಿ ಮುದ್ದೆ ಮಾಡ್ತಾ ಇದ್ದಾರೆ. ವಿಡಿಯೋ ಎಲ್ಲ ಮೆಸಪ್ ಆಗಿಬಿಟ್ಟಿದೆ, ಅಂದರೆ ಹಿಂದೆ ಮುಂದೆ ಮುಂದೆದಿಂದ ಹಿಂದೆ ಮುಂದೆ ಆ ಥರ ಎಲ್ಲ ಆಗಿಬಿಟ್ಟಿದೆ.
ನಾನು ಒಂದು ನಿಂದಿನೊಂದಿ ತಂದು ಒಂದು ಒಂದು ಚಿಂಜಿ ತಂದಡಿ
ನೋಡಿ, ಈ ಹುಡ್ಗ ಅವರು ಮನೆದೆ.
ಸತ್ಯನಾರಾಯಣ ಪೂಜೆ. ನಾನು ಲಾಸ್ಟ್ವರೆಗೂ ಇದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಕುಂಕುಮ ತೊಗೊಂಡು ಮನೆಗೆ ಬಂದೆ. ಸಂಡೇ ಇಷ್ಟೇ. ಇದ್ರ ಜೊತೆ ಮಾಮೂಲಿ ಟಿಫನ್ನು, ಕಾಫಿ ಅದೇ ಎಲ್ಲ ಇರುತ್ತೆ ಅಲ್ವಾ, ಅದನ್ನೇನು ಶೇರ್ ಮಾಡಲಿಲ್ಲ. ಮತ್ತು ನೆಕ್ಸ್ಟ್ ಡೇ ಗೃಹ ಪ್ರವೇಶ ಒಂದಿತ್ತು, ಗೃಹ ಪ್ರವೇಶಕ್ಕೆ ಹೋಗಿದ್ದೆ, ಆ ವಿಡಿಯೋನು ಶೇರ್ ಮಾಡಿದ್ದೀನಿ. ಇಲ್ಲಿ ದೇವ್ರಿಗೆ ಹಾಕೋಕ್ಕೆ ಅಕ್ಷತೆ ಮತ್ತು ಹೂವೆಲ್ಲ ಕೊಡ್ತಿದ್ದಾರೆ ಒಬ್ಬರು. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ ನಾನು ಇದುವರೆಗೂ ಯಾರಿಗೂ ಹೇಳಲೇ ಇಲ್ಲ, ಇವ್ರಿಗೆ ಯಾರಿಗೂ ಗೊತ್ತೇ ಇಲ್ಲ. ನಾನಿನ್ನು ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಏನೋ ಒಂಥರ ಅನಿಸ್ತಿರುತ್ತೆ, ಏನು ಈ ಥರ ವಿಡಿಯೋ ಮಾಡ್ಕೊತಿದ್ದಾರೆ ಅಂತ ಅನಿಸುತ್ತೆ ಅಂತ. ನಾನು ಎಲ್ಲೋದ್ರೂ ಅಷ್ಟೇ ತುಂಬ ಹೆಚ್ಚಾಗಿ ವಿಡಿಯೋನೇ ಮಾಡ್ಕೊಳ್ಳಲ್ಲ, ಯೂಟ್ಯೂಬ್ ಇದೆ ಅಂತಲೂ ಹೇಳೋದಕ್ಕೆ ಹೋಗಲ್ಲ. ಸುಮ್ಮನೆ ಎಷ್ಟಾಗುತ್ತೋ ಅಷ್ಟು ಕೂತ್ಕೊಂಡು ಇವ್ರಿಗೆಲ್ಲ ಒಂದು ಸ್ವಲ್ಪ ಜನಕ್ಕೆ ಗೊತ್ತು ಅಷ್ಟೇ, ನಮ್ಮ ಮನೆ ಅಕ್ಕಪಕ್ಕ ಇರೋರಿಗೆ. ಇನ್ನು ಸ್ವಲ್ಪ ದೂರ ಇರೋರಿಗೆಲ್ಲ ಗೊತ್ತೇ ಇಲ್ಲ. ಅದಕ್ಕೆ ನಾನು ಇರೋ ಕಡೆಯೇ ಎಷ್ಟಾಗುತ್ತೋ ಅಷ್ಟು ಒಂದು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿಕೊಂಡು ಸೊ ಕ್ಯಾಶುವಲಾಗಿ ಸ್ವಲ್ಪ ಫೋನ್ ಇಟ್ಕೊಂಡು ಮಾಡಿಕೊಂಡು ವೀಡಿಯೋಸ್ಗೆ ಹಾಕ್ಕೊತೀನಿ ಅಷ್ಟೇ. ಯೂಟ್ಯೂಬ್ಗೆ ಹಾಕೋದಕ್ಕೆ ಅಂತ ಏನು ನಾನು ವಿಡಿಯೋ ಮಾಡೋದಕ್ಕೆ ಹೋಗಲ್ಲ. ಆದರೆ ವಿಡಿಯೋ ಮಾಡ್ಕೊತೀನಿ, ಇಲ್ಲ ಅಂದರೆ ಇಲ್ಲ. ಮಾಡಿದರೆ ಸ್ವಲ್ಪ ಹಾಕಿರ್ತೀನಿ ಅಷ್ಟೇ. ಒಂದು ಐದಾರು ಫಂಕ್ಷನ್ ಅಟೆಂಡ್ ಮಾಡಿದ್ರೆ ಒಂದು ಒಂದು ಫಂಕ್ಷನ್ದೋ ಎರಡು ಫಂಕ್ಷನ್ದೋ ಸ್ವಲ್ಪ ಸ್ವಲ್ಪ ವೀಡಿಯೋಸ್ ಹಾಕಿರ್ತೀನಿ ಅಷ್ಟೇ. ನಾನು ಪೂಜೆ ಊಟ ಎಲ್ಲ ಮುಗಿಸ್ಕೊಂಡು ಕುಂಕುಮ ತಗೊಂಡು ಮನೆಗೆ ಬಂದೆ. ಇಷ್ಟ ಆಗಿತ್ತು ಸಂಡೇ ವಿಷಯ ಇಷ್ಟ ಆಗಿತ್ತು. ಇವರು ನಮ್ಮ ಮನೆ ಹತ್ರ ಇರೋರೆ, ಸ್ವಲ್ಪ ಆ ಕಡೆ ಇದ್ದಾರೆ. ಬರ್ತಾ ಹಾಗೆ ಒಂದೆರಡು ಫೋಟೋಸ್ ತೊಗೊಂಡು ಬಂದ್ವಿ ಮನೆಗೆ. ಫ್ರೆಂಡ್ಸ್, ಇದು ಇನ್ನು ನೆಕ್ಸ್ಟ್ ಟೈಮ್ ಮಂಡೇ ಇದು ಇದು ಒಂದು ಗೃಹಪ್ರವೇಶ ಇದೆ. ಗೃಹಪ್ರವೇಶಕ್ಕೆ ರೆಡಿ ಆಗಿದ್ದೀನಿ ನಾನು. ಅಲ್ಲಿ ಉಮಕ್ಕ ಅವರೆಲ್ಲ ಬರ್ತಾರೆ, ಹೋಗ್ತಾ ಇದ್ದೀವಿ. ವಾಕೇಬಲ್ ಡಿಸ್ಟೆನ್ಸ್ ಅಷ್ಟೇ, ನಮ್ಮ ಇನ್ನು ಸ್ವಲ್ಪ ನಡ್ಕೊಂಡೇ ಹೋಗ್ಬೋದು, ಏನು ವೆಹಿಕಲ್ ಏನು ಬೇಕಾಗಿಲ್ಲ. ಅದಕ್ಕೆ ನಾನು ರೆಡಿ ಆಗಿದ್ದೀನಿ, ಈಗ ಹೋಗ್ತಾ ಇದ್ದೀನಿ ಗೃಹಪ್ರವೇಶಕ್ಕೆ. ಫ್ರೆಂಡ್ಸ್, ಇದೇ ಮನೆ ತುಂಬಾ ಚೆನ್ನಾಗಿ ಕಟ್ಸಿದ್ದಾರೆ. ಹಳೆ ಮನೆ ಇದರ ಹಿಂದೆ ಇದೆ. ಇನ್ನು ಗೃಹ ಪ್ರವೇಶಕ್ಕೆ ಹೋಗಿ ಎಲ್ಲರನ್ನು ಮಾತಾಡಿಸ್ಕೊಂಡು ಅಲ್ಲೂ ಅಷ್ಟೇ ಊಟ ಮಾಡಿಕೊಂಡು ಕುಂಕುಮ ತಗೊಂಡು ಮನೆಗೆ ಬಂದ್ವಿ. ಇನ್ನು ಸಂಜೆ ಈಶ್ವರನ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು ದೀಪ ಹಚ್ಚೋದಕ್ಕೆ, ಅದಕ್ಕೋಸ್ಕರ ತುಂಬ ಹೊತ್ತೇನಿರಲಿಲ್ಲ, ಅಲ್ಲಿ ಬೇಗನೆ ಬಂದುಬಿಟ್ವಿ. ಇನ್ನು ಮನೆಯಲ್ಲೆಲ್ಲ ಕೆಲಸ ಮಾಡಿ ಮತ್ತೆ ಸಂಜೆ ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತಲ್ವ, ಅದೇ ದೀಪ ಬೇರೆ ಹಚ್ಚಬೇಕಾಗಿತ್ತು, ಅಡುಗೆ ಎಲ್ಲ ಮಾಡ್ಕೊಬೇಕಾಗಿತ್ತು ಅಂತ ಬೇಗನೆ ಬಂದುಬಿಟ್ವಿ.
ಗೃಹ ಪ್ರವೇಶ ಎಲ್ಲ ಮುಗಿಸ್ಕೊಂಬಂದ್ವಿ ಮನೆಗೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಕಾಫಿ ಎಲ್ಲ ಮಾ ಕಾಫಿ ಎಲ್ಲ ಆಯಿತು. ಈಗ ಅಡುಗೆ ಎಲ್ಲ ಮಾಡಿಟ್ಟು ಮತ್ತೆ ದೇವಸ್ಥಾನಕ್ಕೆ ನೈಟ್ ಬರ್ತಿದ್ದೀವಿ. ನಮ್ಮ ಮನೇಲಿ ಯಾರೂ ಬರಲಿಲ್ಲ, ನಾನು ಉಮಕ್ಕ ಮತ್ತು ಇನ್ನು ಸುಶೀಲಮ್ಮ ಆಂಟಿ, ಅಂದರೆ ನಮ್ಮ ಮನೆ ಪಕ್ಕ ಇರೋರೆ, ಅವರು ಎಲ್ಲ ಹೋಗ್ತಾ ಇದ್ದೀವಿ. ಈಗಂತೂ ಆರು ಗಂಟೆಗೆ ಸ್ವಲ್ಪ ಕತ್ತಲಾಗ್ಬಿಡುತ್ತೆ, ತುಂಬ ಜಾಸ್ತಿನೇ ಕತ್ತಲಾಗ್ಬಿಡುತ್ತೆ. ನಾವು ಆರು ಆರು ಮುಕ್ಕಾಲ್ಗೆಲ್ಲ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟೊಂದು ಕತ್ತಲು. ಅಡುಗೆ ಎಲ್ಲ ಮಾಡಿಟ್ಟು ಹೋಗೋಣ ಅಂತ ಮಾತಾಡಿಕೊಂಡು ಅಡುಗೆ ಎಲ್ಲ ಮಾಡಿಟ್ಟು ಹೋಗ್ತಾ ಇದ್ದೀವಿ. ಯಾಕೆಂದರೆ ಬರೋ ಸ್ವಲ್ಪ ಲೇಟ್ ಆದರೆ ಅಡುಗೆ ಟೆನ್ಷನ್ ಇರಲ್ಲ ಅಂತ. ಅಲ್ಲೂ ಪ್ರಸಾದ ಕೊಡ್ತಾರೆ. ಅಡುಗೆ ಎಲ್ಲ ಮಾಡಿಟ್ಟು ಬಂದಿದ್ದೀವಿ ಮನೆಯವ್ರಿಗೆ. ಸ್ವಲ್ಪ ಲೇಟ್ ಆದರೂ ಓಕೆ, ಈಗ ಆರಾಮಾಗಿ ಪೂಜೆ ಎಲ್ಲ ಮಾಡಿಕೊಂಡು ದೀಪ ಹಚ್ಕೊಂಡು ಹೋಗ್ಬೋದು. ಲೈಟ್ಸ್ ಎಲ್ಲ ನೋಡಿ ಇಲ್ಲಿಂದನೇ ಲೈಟ್ಸ್ ಎಲ್ಲ ಹಾಕಿದ್ದಾರೆ. ತುಂಬ ನಾನು ಲಾಸ್ಟ್ ವಿಡಿಯೋಲ್ಲಿ ಹೇಳಿದ್ದೀನಿ, ತುಂಬ ಊರುಗಳಿಂದ ಎಲ್ಲ ಬರ್ತಾರೆ, ಸುತ್ತಮುತ್ತ ಊರುಗಳಿಂದ ಎಲ್ಲ ಬರ್ತಾರೆ, ನಮ್ಮ ಹಳ್ಳಿಗಳಿಂದ ಎಲ್ಲ. ಯಾಕೆಂದರೆ ಎಲ್ಲೂ ಈಶ್ವರನ ದೇವಸ್ಥಾನ ಇಲ್ಲ, ಅದಕ್ಕೋಸ್ಕರ. ಇವತ್ತಂತೂ ಫುಲ್ ರಶ್ಶು ಅಂತಲೇ ಹೇಳ್ಬೋದು. ಇನ್ನು ಬೆಳಗ್ಗಿಂದ ಬಂದು ಹೋಗ್ತಿರ್ತಾರೆ. ಈಗ ನೋಡಿ ಎಷ್ಟೊಂದು ತುಂಬ ಜನನೇ ಇದ್ದಾರೆ. ಫಸ್ಟೆಲ್ಲ ನಾವು ಆ ಕಾರ್ತಿಕ ಮಾಸಕ್ಕೆ ನಂದಿಗೆ ಹೋಗ್ತಿದ್ವಿ. ಈಗಂತೂ ಎಲ್ಲೂ ಹೋಗಬೇಕು ಅಂತಲೇ ಅನಿಸಲ್ಲ, ಯಾಕೆಂದರೆ ನಮ್ಮೂರಲ್ಲೇ ಚೆನ್ನಾಗಿ ಮಾಡ್ತಾರೆ. ಫಸ್ಟೆಲ್ಲ ಇಷ್ಟೊಂದು ಇಂಪ್ರೂವ್ಮೆಂಟ್ ಮಾಡಿರಲಿಲ್ಲ ಈಶ್ವರನ ದೇವಸ್ಥಾನನ, ಈಗಂತೂ ತುಂಬಾ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಲಾಸ್ಟ್ ವೀಕ್ ಇಲ್ಲಿ ಇನ್ನೂ ಐದು ದೇವರನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಯಾವುದು ಅಂತ ನನಗೆ ಯಾವ್ಯಾವ ದೇವರು ಅಂತ ನನಗೆ ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲ. ಒಂದಂತೂ ದಕ್ಷಿಣಾಮೂರ್ತಿ ಅಂತ ಹೇಳ್ತಿದ್ರು ಮೇಯ್ನಾಗಿ. ದೀಪ ಹಚ್ಚಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತು ಪ್ರಸಾದ ಎಲ್ಲ ತೊಗೊಂಡು ಮನೆಗೆ ವಾಪಸ್ ಬಂದ್ವಿ. ಫ್ರೆಂಡ್ಸ್, ಇದಾಗಿತ್ತು ಮಂಡೇ ಲಾಗ್. ಈ ಲಾಗಲ್ಲಿ ಸತ್ಯನಾರಾಯಣ ಪೂಜೆ, ಗೃಹ ಪ್ರವೇಶ ಮತ್ತು ಕೊನೆಯ ಕಾರ್ತಿಕ ಮಾಸದ ಪೂಜೆ ಆಗಿತ್ತು.
ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೊಂದು ವಿಡಿಯೋಲಿ ಸಿಗೋಣ. Thank you, thanks for watching.